Hello my dear students, welcome back. ವಿದ್ಯಾರ್ಥಿಗಳೇ, ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ನೀವು ಈಗಾಗಲೇ ಬರೆದಿದ್ದೀರಿ. ಇದು ಗಣಿತ ವಿಷಯದ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಈ ಒಂದು ವಿಷಯದ ಒಂದು ಮಾದರಿ ಉತ್ತರಗಳನ್ನು ನಾವು ವಿಡಿಯೋದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ಬನ್ನಿ ಹಾಗಾದರೆ, ಈಗ ನೀವು ಈಗಾಗಲೇ ಬಿಡಿಸಿದ್ದೀರಿ, ಕ್ವಶನ್ ಪೇಪರ್ ನೋಡಿದ್ದೀರಿ, ಆನ್ಸರ್ಗಳನ್ನು ಬರೆದಿದ್ದೀರಿ. ಯಾವ ರೀತಿಯ ಮಾದರಿ ಆನ್ಸರ್ಗಳನ್ನು ಯಾವ ರೀತಿ ನೀವು ಇರಬೇಕಿತ್ತು ಅನ್ನೋದನ್ನು ನೋಡೋಣ. ಒಂದನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯಿರಿ. 8 ಕ್ವಶನ್ ಆಬ್ಜೆಕ್ಟಿವ್ ಇರ್ತವೆ. ಒಂದನೇದು, ಒಂದು ವರ್ಗ ಬಹುಪದೋಕ್ತಿ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ವರ್ಗ ಬಹುಪದೋಕ್ತಿ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? 2 ಆಗಿರ್ತದೆ. ಅಂದರೆ ಆಪ್ಷನ್ ಸಿ ನಮಗೆ ಸರಿ ಉತ್ತರ. ನೀವು ಬರಿಬೇಕಾಗಿದ್ದೆ ಹಂಗು ಸಿ ಅಂತ ಬರೆದು 2 ಆಪ್ಷನ್ ಅಂತ ಬರೀಬೇಕು ವಿದ್ಯಾರ್ಥಿಗಳು. ಓಕೆ, ಈಗ ನೆಕ್ಸ್ಟ್ ಎರಡನೇ ಕ್ವಶನು, ತ್ರಿಜ್ಯ ಆರ್ ಮಾನ ಆಗಿರುವ ಒಂದು ಗೋಳದ ಘನಫಲವು ಏನಾಗಿರ್ತದೆ? ಗೋಳದ ಘನಫಲ 4/3 pi r cube ಘನಮಾನಗಳು ಅಂತಿದೆಯಲ್ಲ, ಇದು B option B right answer ಆಗ್ತದೆ. ನೀವು ಆಪ್ಷನ್ ಬಿ ಅಂತ ಬರೆದು 4/3 pi r cube ಘನಮಾನಗಳು ಅಂತ ಬರಿಬೇಕಾಗ್ತದೆ ನೋಡಿ. ಕರೆಕ್ಟಾಗಿ ಈ ರೀತಿ ಆನ್ಸರ್ ಶೀಟ್ನಲ್ಲಿ ಬರಿಬೇಕು, ಘನಮಾನಗಳು. ಓಕೆ, ನೆಕ್ಸ್ಟ್ ನೋಡಿದ್ರೆ ಥರ್ಡ್ ಕ್ವಶನ್ ನೋಡಿ, a x square plus b x plus c equal 0 ವರ್ಗ ಸಮೀಕರಣದ ಮೂಲಗಳ ಸ್ವಭಾವವು ವಾಸ್ತವ ಮತ್ತು ಭಿನ್ನ ಆದಾಗ ಏನಾಗಿರ್ತದೆ? ಆಪ್ಷನ್ ಎ ಮತ್ತು ಬಿ ಸಿ ಡಿ ಅಲ್ಲಿ ಕೊಟ್ಟರೆ ಎ ಮತ್ತು ಸಿ ಆಪ್ಷನ್ ಆಗಿರಲ್ಲ. ಬಿ ಮತ್ತು ಡಿ ಅಲ್ಲಿ ನೋಡಿದ್ರೆ b square minus 4ac is greater than 0 ಆದಾಗ ಮಾತ್ರ ಏನಾಗಿರ್ತದೆ? ವಾಸ್ತವ ಮೂಲಗಳೇ ವಾಸ್ತವ ಮತ್ತು ವಿಭಿನ್ನ ಆಗಿರ್ತವೆ. ಹಾಗಾಗಿ ನೀವು ಆನ್ಸರ್ನಲ್ಲಿ ಏನು ಬರೀಬೇಕು? ಆಪ್ಷನ್ ಡಿ ಅಂತ ಬರೆದು b square minus 4ac is greater than 0 ಅಂತ ಬರೀಬೇಕು. ಓಕೆ, ಇದು ಮೂರನೇ ಕ್ವಶನ್ ಆಯ್ತಲ್ವ. ಫೋರ್ತ್ ಕ್ವಶನ್ ನೋಡಿದ್ರೆ secant A equal to 2/3 ಆದಾಗ ಕೋಸ್ ಎ ಬೆಲೆ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಬಿ ಸಿ ಡಿಯಲ್ಲಿ ಯಾವ್ದು ಹೇಳಿ? ಸೆಕೆಂಟ್ ಎದ ವಿಲೋಮ ಏನಾಗ್ತದೆ? ಕಾಸ್ ಎ ಆಗಿರ್ತದೆ. 2/3 ಇದ್ರೆ ಏನಾಗಿರ್ತದೆ? ವಿಲೋಮ 3/√3/2 ಆಗಿರ್ತದೆ. ಯಾವುದು option? √3/2. Okay, C option ಇದೆ ನೋಡಿ, ಇದು √3/2 ನಮಗೆ ಸರಿ ಉತ್ತರ, √3/2. ಈಗ ನೋಡಿದ್ರೆ ಫಿಫ್ತ್ ಕ್ವಶನ್ ನೋಡಿ, ಎಕ್ಸ್ 21 18 ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆ ಕೇಳಿದ್ದಾರೆ. ಎಕ್ಸ್ ಅಂದರೆ ಮೊದಲನೇ ಪದ ಏನಾಗಿರ್ತದೆ ಅಂತ ನಿಮಗೆ ಗೊತ್ತಿರುವಂತೆ ಡಿ ಅನುಕ್ರಮ 2 ಪದಗಳು ಕೊಟ್ಟಿದ್ದಾರೆ. ಡಿ ಕಂಡುಹಿಡ್ಕೊಂಡ್ರೆ ಏನಂತ ಹೇಳಿ ವಿದ್ಯಾರ್ಥಿಗಳೇ, ನೀವು ಡಿ ಕಂಡುಹಿಡ್ಕೊಂಡ್ರೆ 18 ಮೈನಸ್ 21 ಮಾಡ್ಬೋದು. ಏನಾಗ್ತದೆ? -3 ಬರ್ತದೆ. ಅಂದರೆ ನಾವು ಡಿ ಕಂಡುಹಿಡಿಬೇಕಾ, ಮುಂದಿನ ಪದ ಕಂಡುಹಿಡಿಬೇಕಾದ್ರೆ ಡಿಯನ್ನು ಕೂಡಿಸ್ತೀವಿ, ಹಿಂದಿನ ಪದ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಡಿಯನ್ನು ಕಳಿಬೇಕಾಗ್ತದೆ. ಡಿ ಕಳೆದ್ರೆ ಎಷ್ಟು ನೋಡಿ, ಇಲ್ಲಿ ನೀವು ಅಂದಾಜು ಮೇಲೆ ಬೀಳ್ಬೋದು. 21 ಆದ್ರ ಪ್ಲೇ ಎಷ್ಟು ಬರ್ತದೆ? 18ಕ್ಕೆ ಎಷ್ಟನ್ನು ಕೂಡಿದ್ರೆ 21, 18, 19, 20, 20 ಅಲ್ವಾ? 3ನ್ನು ಕೂಡಿಸ್ರಿ, 21ಕ್ಕೆ 3ನ್ನು ಕೂಡಿಸ್ರೆ ಎಷ್ಟಾಗ್ತದೆ ನೋಡಿ, 24 ಆಗುತ್ತೆ ಅಲ್ವಾ? ಈ ರೀತಿಯೂ ನೀವು ಬಿಡಿಸ್ಬೋದು. ಎ ಆಪ್ಷನ್ ಎಷ್ಟು? 24. ಓಕೆ, ಇದನ್ನು ನೀವು ಡಿಯನ್ನು ಕೂಡಿಸ್ಕೊಂಡ್ರೂ ಸಹ ನಮಗೆ 24 ಬರ್ತದೆ.
ಫಿಫ್ತ್ ಕ್ವಶನ್ ಆಯ್ತಲ್ವ. ಸಿಕ್ಸ್ತ್ ನೋಡಿ, x plus 2y equal to c1 ಮತ್ತು 2x plus 4y equal to c2 ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ 2c1 is not equal to c2 ಆದಾಗ ಸಮೀಕರಣಗಳು ಅಂತ ಕೇಳಿದ್ದಾನೆ. ಇಲ್ಲಿ ನೀವು a1 by a2, b1 by b2, c1 by c2 ಮಾಡಿದಾಗ ಇದು not equal to ಅಂದಾಗ ಏನಾಗಿರ್ತದೆ ಹೇಳ್ರಿ, ಅಲ್ಲಿ ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ ಅಂತ ಬರೀರಿ, option D. Next seventh question ನೋಡಿದ್ರೆ ಏಳನೇದು 91ರ ಅವಿಭಾಜ್ಯ ಅಪವರ್ತನಗಳು ಅಂತ ಕೇಳಿದ್ದಾನೆ. 91ಕ್ಕೆ ನೀವೇನು ಮಾಡಿ ಅಪವರ್ತನ ಮಾಡಬೇಕು. ಈ ರೀತಿ ಅಪವರ್ತನ ಮಾಡಿದ್ರೆ ಏನಾಗ್ತದೆ ನೋಡಿ, 13 ಎಷ್ಟಲೇ 13 91 ಆಗ್ತದೆ, 7 ಒಂದಲೇ 7 ಆಗ್ತದೆ, 1 ಒಂದಲೇ 1 ಅಂತ ಈ ರೀತಿ ಮಾಡಿದ್ರು ನೀವು 13 into 7 into 1 ಬರ್ತದೆ. ಓಕೆ, ಡಿ ಆಪ್ಷನ್ ಬರಿಬೋದು ನೀವು, 13 into 7 into 1, 13 7 2 ಕೊಟ್ಟಿರೋದ್ರಿಂದ ಈ ಆಪ್ಷನ್ ಬರಿಬೇಕು ನೀವು. D option D 13 into comma 7 comma 1 ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು ಅಂತ ಬರಿಬೇಕು. ಈಗ ನೋಡಿದ್ರೆ ಚಿತ್ರ ಏಯ್ತ್ ಕ್ವಶನ್ ನೋಡಿ, ಚಿತ್ರದಲ್ಲಿ OP is perpendicular to AB ಆದರೆ ಎ ಬಿಯ ಉದ್ದ ಕೇಳಿದ್ದಾನೆ. OP ಅನ್ನೋದೇನು ಪರ್ಪೆಂಡಿಕ್ಯುಲರ್ ಇದೆ, ಇದು ಯಾವುದು ಎ ಬಿಯ ಉದ್ದವನ್ನು ಕೇಳಿದ್ದಾನೆ. ಓಕೆ, ಈ ಎ ಬಿ ಉದ್ದ ಏನಾಗಿರ್ತದೆ ಹೇಳಿ, ಎ ಬಿ ಈ ಒಂದು ರೇಖೆನ ಲಂಬ ರೇಖೆ ಇರೋದ್ರಿಂದ ಅರ್ಧಿಸೋದ್ರಿಂದ ಇದೇನಾಗಿರ್ತದೆ, ಎ ಬಿ is ಏನಾಗಿರ್ತದೆ, PB ಮತ್ತು ಎ ಪಿಯನ್ನು ಕೂಡಿಸಿದ್ರೆ ಬರ್ತದೆ. ಇದು 4 ಸೆಂಟಿಮೀಟ್ರ್ ಇದೆ, ಇದನ್ನು 4 ಇರ್ತದೆ. 4 ಪ್ಲಸ್ 4 ಮಾಡಿ ಎಷ್ಟಾಗ್ತದೆ, 8 ಸೆಂಟಿಮೀಟ್ರ್. ಅಂದರೆ ಈ ಆಪ್ಷನ್ ಎ ನಮಗೆ ಸರಿ ಉತ್ತರ ಆಗ್ತದೆ. ಓಕೆ, ಈಗ ಅಬ್ಜೆಕ್ಟಿವ್ನಲ್ಲಿ ಆಯಿತು. ಈಗ ಆನ್ಸರ್ ಬಿಡಿಸ್ಬೇಕಾಗಿದೆ ನೋಡಿ. ಇಲ್ಲಿ ಎರಡನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಇಲ್ಲಿಯೂ ಸಹ 8 ಇದ್ದಾವೆ. ನೈನ್ತ್ ಕ್ವಶನ್ ಏನಿದೆ, 24 ಮತ್ತು 36, 24 and 36 ಈ ಸಂಖ್ಯೆಗಳ ಲಸಾವು 72 ಆದರೆ ಅವುಗಳ ಮಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿದೆಯಲ್ಲ, ಎರಡು ಸಂಖ್ಯೆಗಳ ಗುಣಲಬ್ಧ ಅಂದರೆ A into B equal to ಮಸ ಇಂಟು ಲಸ ಅನ್ನುವಂಥ ನಿಮ್ಮ ಸೂತ್ರ ಗೊತ್ತಿದೆ. ನಿಮ್ಮ ಮಸ ಇಂಟು ಲಸವನ್ನು ಬಳಸ್ಕೊಂಡು ಮಾಡ್ಬೋದು, ಹೌದಾ? ಓಕೆ, ಇಲ್ಲಿ ಎ ಅಂದರೆ ನಾವು 24 ಅಂತ ತಿಳಿದುಕೊಳ್ಳೋಣ, ಇಂಟು ಬಿ ಅಂದರೆ 36 ಡಿವೈಡೆಡ್ ಬೈ ಲಸ ಮಾಡಿದ್ರೆ ಎಷ್ಟು, 72 ಈಕ್ವಲ್ ಟು ಏನು ಉಳಿತದೆ ಇಲ್ಲಿ, ಮಸ ಅಂತ ಬರ್ಕೊಳ್ಳಿ. ನೀವು ಡಿವೈಡ್ ಮಾಡಿದ್ರೆ ಎಂತ, 36 ಒಂದಲೇ 36 72, 2 ಒಂದಲೇ ಮತ್ತು 2 12 ಅಂದರೆ ಮೋಸ ಎಷ್ಟಾಗ್ತದೆ, ಈಕ್ವಲ್ ಟು 12 ಆಗ್ತದೆ ನೋಡಿ. 12 ಅಂತ ಬರೀಬೇಕು ಇಲ್ಲಿ, ಮೋಸ ಎಷ್ಟು, 12. ಓಕೆ, 10th question ನೋಡ್ರಿ, x minus 1 into x plus 3 equal to 0 ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. X minus 1 equal to 0 ಅಂತ ಬರ್ಕೊಳ್ರಿ, or x plus 3 equal to 0 ಅಂತ ಬರೀರಿ. ಎಕ್ಸ್ ಏನಾಗ್ತದೆ ನೋಡಿ, ಮೈನಸ್ ಒಂದಿದ್ರೆ ಪ್ಲಸ್ ಒಂದಾಯಿತು, or x equal to plus 3 ಇದ್ದಿದ್ದು ಮೈನಸ್ 3 ಆಗ್ತದೆ. ಇದು ಮೂಲಗಳು, ಸಮೀಕರಣದ ಮೂಲಗಳಾಗ್ತದೆ. ನೆಕ್ಸ್ಟ್ ನೋಡ್ರಿ 11th question, ಎರಡು ವೃತ್ತಪಾದದ ತ್ರಿಜ್ಯಗಳು R1 ಮತ್ತು R2 ಎತ್ತರ ಹೆಚ್ಚಾಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದ್ದಾರೆ. ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯುವ ಸೂತ್ರ ಏನಿದೆ ನೋಡಿ, 1/3 ಬರ್ಕೋಬೇಕದು, 1/3 pi h into R1 square plus R2 square plus R1 into R2. ಈ ರೀತಿ ಸೂತ್ರವನ್ನು ಬರೀಬೇಕು ನೀವು ಭಿನ್ನಕ ಘನಫಲ ಕಂಡುಹಿಡಿಯುವಂಥದ್ದು. ಓಕೆ, 12th question ನೋಡಿ, P of x equal to x square plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯಬೇಕಾದ್ರೆ ನಮಗೆ ಸೂತ್ರ ಗೊತ್ತಿದೆ, alpha plus beta equal to minus b by A ಇದೆ. ಓಕೆ, ಈ ಸೂತ್ರ ಗೊತ್ತಿರಬೇಕು ನಮಗೆ. ಎ ಯಾವುದು ಬೆಲೆಯಲ್ಲಿ ಹೇಳಿ ಸಮೀಕರಣದಲ್ಲಿ ಎ ಈಕ್ವಲ್ ಟು 1 ಆಗ್ತದೆ, ಬಿ ಈಕ್ವಲ್ ಟು 7 ಆಗ್ತದೆ, ಸಿ ಈಕ್ವಲ್ ಟು ಎಷ್ಟು 10 ಆಗ್ತದೆ. ಓಕೆ, ಮೈನಸ್ ಬಿ ಬೈ ಅಂದರೆ ಎಷ್ಟು, ಈಕ್ವಲ್ ಟು ಹಾಕ್ರಿ -7, ಎ ಬೆಲೆ ಎಷ್ಟು 1 ಇದೆ ಅಂದರೆ -7 ಬೈ 1 ಅಂದರೆ ಎಷ್ಟಾಗ್ತದೆ -7. ಶೂನ್ಯತೆಗಳ ಮೊತ್ತ -7 ಅಂತ ಬರೀಬೇಕು. 13 ಕ್ವಶನ್ ನೋಡಿದ್ರೆ ಚಿತ್ರ ಕೊಟ್ಟಿದ್ದಾರೆ, PQR ತ್ರಿಭುಜದಲ್ಲಿ 90 ಡಿಗ್ರಿ ಕ್ಯೂ ಇದೆ. Okay, sine R divided by cos R ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವ ರೀತಿ ಕಂಡುಹಿಡಿತೀರಿ? ನಿಮ್ಗೆ ಅನುಪಾತ ಗೊತ್ತಿದೆಯಲ್ಲ, sine R divided by cos R ಅಂತ ನೀವು ಮಾಡಬೇಕಾಗಿದೆ. ಓಕೆ, ಸೈನ್ ಅನುಪಾತ ಏನು? ಆರ್ ನೀವು ಲಘುಕೋನಾಗಿ ತೆಗೆದುಕೊಂಡ್ರೆ ಅಭಿಮುಖ ಬಾಹು ಬೈ ವಿಕರ್ಣ ಆಗ್ತದೆ, ಅಂದರೆ 12/13 ಆಗ್ತದೆ. ಡಿವೈಡೆಡ್ ಬೈ ಕಾಸ್ ಆರ್ ಅಂದಾಗೆ ಅಭಿಮುಖ ಅದು ಪಾರ್ಶ್ವಬಾಹು ಬೈ ವಿಕರ್ಣ ಆಗ್ತದೆ. ಪಾರ್ಶ್ವಬಾಹು ಎಷ್ಟು? 5/13 ಆಗ್ತದೆ. ಇದನ್ನು ಬಿಡಿಸ್ರಿ, 12/13 ಇದು ಡಿವೈಡ್ ಇದ್ದಿದ್ದು ಇಂಟು ಮಾಡ್ಕೊಂಡ್ರೆ ಏನಾಗ್ತದೆ? 13/5 ಆಗ್ತದೆ. 13 13 ಗೆಟ್ ಕ್ಯಾನ್ಸಲ್ ಆದರೆ ಏನು ಉಳೀತದೆ? 12/5 5 ಇರ್ತದೆ. ಇಷ್ಟು ಆನ್ಸರ್ ಬಿಡಿಸ್ಬೇಕು ವಿದ್ಯಾರ್ಥಿಗಳೇ ನೀವು. 14 ಕ್ವಶನ್ ನೋಡ್ರಿ, ಒಂದು ವರ್ಗಪಾದ ಪಟ್ಟಕಾಕೃತಿಯ ದಾಳದ ಪ್ರತಿಯೊಂದು ಆಯತಾಕೃತಿಯ ಮುಖದ ಮೇಲೆ 1, 3, 4 ಮತ್ತು 6 ಈ ಸಂಖ್ಯೆಗಳನ್ನು ಬರೆಯಲಾಗಿದೆ. ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಸಂಖ್ಯೆ 2 ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಭಾಳ ಸ್ವಲ್ಪ ಕನ್ಫ್ಯೂಸಲ್ಲಿ ಕೊಟ್ಟಿದ್ದಾನೆ ಕ್ವಶನ್ ಇದು. ಪಟ್ಟಾಕೃತಿ ದಾಳದ ಮೇಲೆ ಒಟ್ಟು ಸಂಖ್ಯೆಗಳು ಕೊಟ್ಟಿರುವಂಥದ್ದು ಏನು ಇಲ್ಲಿ ಎನ್ ಆಫ್ ಎಸ್ ಅಂತ ನೀವು ತೆಗೆದುಕೊಂಡ್ರೆ ಎಷ್ಟು? 1, 3, 4, 6 ಅಂತ ತಿಳ್ಕೊಂಡ್ರೆ ಕೇವಲ ಎಷ್ಟು ಸಂಖ್ಯೆಗಳಾಗ್ತವೆ ಹೇಳಿ? 6 ಸಂಖ್ಯೆಗಳಾಗ್ತವೆ. ಆದರೆ ಪಟ್ಟಕ್ಕ ಅಂತ ಹೇಳಿದರೆ ಎಷ್ಟಾಗ್ತದೆ? 1ರಿಂದ 6ರವರೆಗೂ ಅಂದರೆ 6 ಸಂಖ್ಯೆಗಳು ಬರ್ತಿದ್ವು. ಓಕೆ, ಇಲ್ಲಿ 2 ಕೊಟ್ಟಿಲ್ಲ, ಹಾಗಾಗಿ ನಾವು ಎನ್ ಆಫ್ ಎ 0 ಅಂತ ತೆಗೆದುಕೊಂಡ್ರೆ ಇದರ 2 ಬರುವಂಥ ಸಂಭವನೀಯತೆ ಏನಂತ ಹೇಳ್ಬೋದು? P of A equal to n of A divided by n of S ಅಂತ ಮಾಡಿದ್ರೆ 0/4 ಮಾಡಿದ್ರೆ 0ನೇ ಆಗುತ್ತೆ ಸಂಭವನೀಯತೆ, 0, 2 ಬರುವಂಥ ಸಂಭವನೀಯತೆ 0. ಒಂದು ವೇಳೆ ಇನ್ನೊಂದು ರೀತಿಯಲ್ಲಿ ನೀವು ಬಿಡಿಸ್ಕೊಂಡ್ರೆ ಎನ್ ಆಫ್ ಎಸ್ ಆಗ್ತದೆ 1, 2, 3, 4, 5, 6 ಅಂತ ತೆಗೆದುಕೊಂಡಾಗ ಇಲ್ಲಿ 6 ಆಗ್ತದೆ. 2 ಬರುವ ಸಂಭವನೀಯತೆ 1 ಇರೋದ್ರಿಂದ ನಿಮಗೆ 2/6 ಮಾಡ್ಬೋದು ನೋಡಿ, ಅಥವಾ 1/6 ಮಾಡ್ಬೋದು, 1/6 ಅಂತ ಮಾಡ್ಬೋದು. ಇದು ನೋಡೋಣ ಏನಾಗುತ್ತೆ ಅಂತ ಕ್ವಶನ್ ಕರೆಕ್ಟ್ ಅಂತ ನೆಕ್ಸ್ಟ್ ಹೇಳ್ತೀನಂತ. ಓಕೆ, 15 ಕ್ವಶನ್ ನೋಡಿದ್ರೆ ತ್ರಿಭುಜ ABC ಸಮರೂಪ ತ್ರಿಭುಜ PQR ಆಗಿದೆ. ABC ವಿಸ್ತೀರ್ಣವು 49 ಸೆಂಟಿಮೀಟರ್ ಸ್ಕ್ವೇರ್, AB 7 centimetre ಮತ್ತು PQ 9 centimetre ಆದಾಗ PQRನ ವಿಸ್ತೀರ್ಣ ಕಂಡುಹಿಡಿಯಿರಿ. ನಿಮಗೆ ಸೂತ್ರ ಗೊತ್ತಿದೆಯಲ್ಲ, ABC ವಿಸ್ತೀರ್ಣ ಡಿವೈಡೆಡ್ ಬೈ PQRನ ವಿಸ್ತೀರ್ಣ is equal to AB square by BC square ಅಂತ ಬರ್ಕೊಂಡು ಆ ಸೂತ್ರ ಬಿಡಿಸ್ತೀರಿ ನೋಡಿ ಪ್ರಮೇಯದಲ್ಲಿ. PQR equal to ವಿಸ್ತೀರ್ಣ ಯಾವುದು? AB square divided by PQ square ಅಂತ ಬರ್ಕೊಂಡ್ರೆ ಏನಾಗ್ತದೆ? AB ವರ್ಗ 7ರ ವರ್ಗ ಎಷ್ಟಿದೆ? 7ರ ವರ್ಗ 49 ಆಗ್ತದೆ. 9ರ ವರ್ಗ ಎಷ್ಟಾಗ್ತದೆ ನೋಡಿರಿ, 9ರ ವರ್ಗ 81 ಆಗುತ್ತೆ. ಅಂದರೆ PQRನ ವಿಸ್ತೀರ್ಣ ಎಷ್ಟು? PQRನ ವಿಸ್ತೀರ್ಣ 81 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೀಬೇಕು ನೀವು. ಓಕೆ, ಈಗ ನೋಡಿದ್ರೆ 16 question, sine 90 degree minus A equal to cos 60 degree. ಈ ಲಘು ಕೋನವಾದಾಗ, ಎ ಲಘು ಕೋನವಾದಾಗ ಎ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದನ್ನು ನೀವು ಸುಲಭವಾಗಿ ಬಿಡಿಸ್ಬೋದು ನೋಡಿ. ನಾ sine 90 degree minus A equal to cos 60 degree ಅಂತ ಬರ್ಕೊಳ್ತೀರಾ. ಓಕೆ, ಸೈನ್ 90 ಮೈನಸ್ ಎ ಅಂತ ಕಾಸ್ನಲ್ಲಿ ನಾವು ಕನ್ವರ್ಟ್ ಮಾಡ್ಕೊಂಡ್ರೆ ಏನಾಗ್ತದೆ? ಕಾಸ್ ಎ ಆಗ್ತದೆ, ಈಕ್ವಲ್ ಟು ಕಾಸ್ 60 ಡಿಗ್ರಿ ಆಯಿತು. ಈಗ ಎ ಬೆಲೆ ಕಂಡುಹಿಡಬೇಕಾಗಿದೆ ಅಲ್ವಾ? ಕಾಸ್ ಕಾಸ್ ಗೆಟ್ ಕ್ಯಾನ್ಸಲ್ ಆದರೆ ಎ ಈಕ್ವಲ್ ಟು ಎಷ್ಟಾಗ್ತದೆ ನೋಡಿ, 60 ಡಿಗ್ರಿ ಆಗ್ತದೆ. ಓಕೆ, ಇಷ್ಟು 16 ಪ್ರಶ್ನೆಗಳಿಗೆ ಒಂದು ಅಂಕಕ್ಕೆ ಮುಗಿತಾವೆ ವಿದ್ಯಾರ್ಥಿಗಳು. ಈಗ 2 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ.